ಬೆಳಗ್ಗೆಯಿಂದಲೂ ಯಾವ ರೀತಿಯಾಗಿ ಬಿಹಾರ ವಿಧಾನಸಭಾ ಚುನಾವಣಾ ಫಲಿತಾಂಶ ಆರಂಭಿಕ ಮುನ್ನಡೆಯನ್ನ NDA ಕಾಯ್ದುಕೊಂಡು ಬರ್ತಾ ಇದೆ, ಹೇಗೆಲ್ಲ ರೀತಿಯಾಗಿ ಚುನಾವಣಾ ಫಲಿತಾಂಶದಲ್ಲಿ ಏರುಪೇರುಗಳಾಗ್ತಾ ಇದ್ದಾವೆ. ಈಗಾಗಲೇ BJP NDA ಮೈತ್ರಿಕೂಟ ಅಧಿಕಾರದ ಒಂದು ಮ್ಯಾಜಿಕ್ ನಂಬರನ್ನು ದಾಟ್ಬಿಟ್ಟಿದೆ. BJP plus NDA ಸೇರಿ 152 ಸ್ಥಾನಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿದೆ. ಜೊತೆಗೆ ಕಾಂಗ್ರೆಸ್ ಹಾಗೂ RJD ಸಹ ತನ್ನದೇ ಆದ ರೀತಿಯಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡು ಹೊರಡ್ತಾ ಇದೆ. ಆದರೆ ಪ್ರಮುಖವಾಗಿ ಇಲ್ಲಿ ನೋಡಬೇಕಾದ್ರೆ ಬಿಹಾರದಲ್ಲಿ ಯಾದವ್ ಸಮುದಾಯದ ಮತಗಳು ಅತಿ ಹೆಚ್ಚು ಮತಗಳಾಗಿವೆ. ಯಾಕಂದ್ರೆ ಹಿಂದುಳಿದ ವರ್ಗದ ಮತಗಳೇ 36% ಇರುವ ಬಿಹಾರ ರಾಜ್ಯದಲ್ಲಿ ಯಾದವ ಪ್ರಾಬಲ್ಯ ಇರುವ ಕ್ಷೇತ್ರಗಳಲ್ಲಿ ಇದೀಗ NDA ತನ್ನ ಭಾರಿ ಮುನ್ನಡೆಯನ್ನ ಕಾಯ್ದುಕೊಂಡು ಹೋಗ್ತಾ ಇದೆ. ನೋಡ್ಬೇಕಾದ್ರೆ ಇದೊಂದು ಗಮನಾರ್ಹ ಸಂಗತಿನೇ. ಯಾಕಂದ್ರೆ ಈಗಾಗಲೇ ಲಾಲೂ ಪ್ರಸಾದ್ ಯಾದವ್ ಅವರು ತಮ್ಮ ಮತಗಳನ್ನ, ಯಾದವ್ ಸಮುದಾಯದ ಮತಗಳನ್ನ ತಮ್ಮ ಸಾಂಪ್ರದಾಯಿಕ ಮತಗಳನ್ನಾಗಿ ಮುನ್ನಡೆಸಿಕೊಂಡು ಬರ್ತಾ ಇದ್ರು. ಯಾಕಂದ್ರೆ ಅವು ಲಾಲೂ ಪ್ರಸಾದ್ ಯಾದವ್ ಅವರಿಗೆ ಮೀಸಲು ಅನ್ನೋ ಲೆಕ್ಕಾಚಾರದಲ್ಲಿ ಆ ರೀತಿಯಾಗಿ ಲಾಲೂ ಪ್ರಸಾದ್ ಯಾದವ್ ತಮ್ಮ ಆಡಳಿತವನ್ನ ನಡೆಸ್ಕೊಂಡು ಬರ್ತಾ ಇದ್ರು. ಆದ್ರೆ ಈ ಎಲ್ಲ ಟ್ರೆಂಡ್ ನೋಡಿದಾಗ ಲಾಲೂ ಪ್ರಸಾದ್ ಯಾದವ್ ಒಂದ್ ವೇಳೆ ನಿತೀಶ್ ಕುಮಾರ್ ಕೈ ಬಿಟ್ಟು ರಾಹುಲ್ ಗಾಂಧಿ ಕೈ ಹಿಡಿದು ಎಲ್ಲೋ ಒಂದ್ ಕಡೆ ಕೆಟ್ರ ಅನ್ನೋ ಒಂದು ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಯಾಕಂದ್ರೆ ಈ ಇಡೀ ಟ್ರೆಂಡ್ ನೋಡಿದಾಗ NDA ತನ್ನದೇ ಆದ ರೀತಿಯಲ್ಲಿ ದಾಪುಗಾಲನ್ನು ಹಾಕ್ತಾ ಇದೆ ಅಧಿಕಾರ ಹಿಡಿಯುವಲ್ಲಿ. ಆದ್ರೆ ಲಾಲು ಮತ್ತೆ ರಾಹುಲ್ ಜೋಡಿ ಅಂದ್ರೆ ಮಹಾಗಠಬಂಧನ್ ಹಿನ್ನಡೆಯನ್ನ ಕಾಯ್ದುಕೊಂಡು ಬರ್ತಾ ಇದೆ. ಯಾಕಂದ್ರೆ ಟ್ರೆಂಡ್ಗಳಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಯಾವ ರೀತಿಯಾಗಿದೆ ಅನ್ನೋದನ್ನ. ಈಗಾಗಲೇ ಟೈಗರ್ ಅಭಿ ಜಿಂದಾ ಹೇ ಅನ್ನೋ ಪೋಸ್ಟರ್ ಅನ್ನು ಸಹ ಇದೀಗ JDU ಕಾರ್ಯಕರ್ತರು ಒಂದು ಅಂಟಿಸಿರುವಂತದ್ದು. ಈ ಎಲ್ಲ ನೋಡಿದಾಗ ಎಲ್ಲೋ ಒಂದ್ ಕಡೆ ನಿತೀಶ್ ಕುಮಾರ್ ಅವರು ತಮ್ಮ ಕನಸನ್ನ 10ನೇ ಬಾರಿ ಈಡೇರಿಸಿಕೊಳ್ಳಲು ಹೆಜ್ಜೆಯನ್ನ ಇಡ್ತಾ ಇದ್ದಾರೆ, ಕನಸನ್ನ ನನಸು ಮಾಡೋ ದಿಶೆಯಲ್ಲಿ ಸಾಗ್ತಾ ಇದ್ದಾರೆ. ನೋಡಿದಾಗ ಗೊತ್ತಾಗುತ್ತೆ. ಬಿಹಾರದ ಚುನಾವಣಾ ರಾಜಕಾರಣವನ್ನ ನೋಡಿದಾಗ ಹಲವು ವರ್ಷಗಳಿಂದಲೂ ನಿತೀಶ್ ಕುಮಾರ್ ತಮ್ಮ ಅಧಿಕಾರವನ್ನ ಅಲ್ಲೇ ಅಂದ್ರೆ ತಳವೂರಿ ಕುಳಿತಿರುವಂತಹ ಒಬ್ಬ ರಾಜಕಾರಣಿಯಾಗಿದ್ದಾರೆ. ದೇಶದ ಇತಿಹಾಸದಲ್ಲಿ ಬಿಹಾರ ಚುನಾವಣಾ ಫಲಿತಾಂಶವು ಸಹ, ಭಾರತ ದೇಶದ ರಾಜಕಾರಣ ಇತಿಹಾಸದಲ್ಲಿ ನೋಡಿದಾಗ ಬಿಹಾರದ ಚುನಾವಣಾ ಫಲಿತಾಂಶವು ಸಹ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿದೆ. ಬಿಹಾರದಲ್ಲಿ ನಡೆದ ಚುನಾವಣಾ ಫಲಿತಾಂಶದ ಮೇಲೆ ಕೇಂದ್ರ ಸರ್ಕಾರದಲ್ಲಿ ಒಂದು ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬರಲು ಸಾಧ್ಯ ಅನ್ನೋದನ್ನ ಹಿಂದಿನ ಚುನಾವಣಾ ಫಲಿತಾಂಶಗಳನ್ನು ನೋಡಿದಾಗ ಗೊತ್ತಾಗುತ್ತೆ. ಅದೇ ರೀತಿ ಇದೀಗಲೂ ಸಹ NDA ಕೂಟದಲ್ಲಿರುವ ನಿತೀಶ್ ಕುಮಾರ್ ಬಿಹಾರದಲ್ಲಿ ಮುಖ್ಯಮಂತ್ರಿ ಆಗಿದ್ರೆ ಕೇಂದ್ರದಲ್ಲಿ ತಮ್ಮದೇ ಆದ ಒಂದು ಬೆಂಬಲವನ್ನ NDA ಅಂದ್ರೆ BJP ಮೈತ್ರಿಕೂಟಕ್ಕೆ ನೀಡಿರುವಂತದ್ದು. ಜೊತೆಗೆ ಅದರಲ್ಲೇ NDAದಲ್ಲೇ ಗುರುತಿಸಿಕೊಂಡಿರುವ ಇನ್ನೊಂದು ಪಕ್ಷ LJPಯು ಸಹ ಕೇಂದ್ರದಲ್ಲಿ ಮೋದಿ ಸರ್ಕಾರಕ್ಕೆ ಬೆಂಬಲವನ್ನ ನೀಡಿರುವಂತದ್ದು. ಈ ಫಲಿತಾಂಶಗಳನ್ನ ನೋಡಿದಾಗ ಕ್ಷಣ ಕ್ಷಣಕ್ಕೂ ಏರ್ತಾ ಇದೆ. ಕಾಂಗ್ರೆಸ್ ಪ್ಲಸ್ ಈ ಮೈತ್ರಿಕೂಟ ಇದೆಯಲ್ಲ, RJD plus Congress ಮೈತ್ರಿಕೂಟ ಅಂದ್ರೆ ಮಹಾಗಠಬಂಧನ್ 83 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡು ಬರ್ತಾ ಇದೆ. BJP 154 ಕ್ಷೇತ್ರಗಳಲ್ಲಿ ಕಾಯ್ದುಕೊಂಡು ಬರ್ತಾ ಇದೆ. ನೋಡಿದಾಗ JDU ಈಗಾಗಲೇ 70 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡು ಬರ್ತಾ ಇದೆ. BJP 65 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡು ಬರ್ತಾ ಇದೆ.
ಹೈ ವೋಲ್ಟೇಜ್ ಕ್ಷೇತ್ರಗಳಲ್ಲೂ ಸಹ ಬಿಜೆಪಿ ಮುನ್ನಡೆಯನ್ನು ಕಾಯ್ದುಕೊಂಡು ಬರ್ತಾ ಇದೆ. RJD 62, Congress 16 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡು ಬರ್ತಾ ಇದೆ. ಜೊತೆಗೆ CPM 4 ಕ್ಷೇತ್ರ, ಇತರೆ ಕ್ಷೇತ್ರಗಳಲ್ಲಿ ಇತರೆ ಪಕ್ಷಗಳಲ್ಲಿ ಒಂದು ಸ್ಥಾನ ಮುನ್ನಡೆಯನ್ನು ಕಾಯ್ದುಕೊಂಡು ಬರ್ತಾ ಇದೆ. ತಾರಾಪುರ ಕ್ಷೇತ್ರದಲ್ಲಿ DCM Samrat Chaudhary ಮುನ್ನಡೆಯನ್ನು ಕಾಯ್ದುಕೊಂಡು ಬರ್ತಾ ಇದ್ದಾರೆ. ಒಟ್ಟಾರೆ ಈ ಟ್ರೆಂಡ್ ನೋಡಿದಾಗ ಮುಂದಿನ ಹಂತಗಳಲ್ಲಿ ಸಾಕಷ್ಟು ಬದಲಾವಣೆ ಲಕ್ಷಣಗಳು ಕಂಡು ಬರ್ತಾ ಇದ್ದಾವೆ. ಯಾಕಂದ್ರೆ ಕ್ಷಣ ಕ್ಷಣಕ್ಕೂ ಅಂದ್ರೆ ಒಂಥರ ನಾವು ಹೇಳ್ತೀವಲ್ಲ ಹಾವು ಏಣಿ ಆಟ ಅಂತ, ಈ ರೀತಿಯಾಗಿ ಬಿಹಾರದ ಚುನಾವಣಾ ಫಲಿತಾಂಶ ಇದೀಗ ಕಂಡು ಬರ್ತಾ ಇರುವಂತದ್ದು. ಆದ್ರೆ ಒಂದ್ ಕಡೆ ಇದು ಗಮನಾರ್ಹ ಸಂಗತಿ, ಟೈಗರ್ ಅಭಿ ಜಿಂದಾಹೆ ಅನ್ನೋದು JDU ನಾಯಕರು ಯಾವ ರೀತಿಯಾಗಿ ಲಾಲು ಪ್ರಸಾದ್ ಯಾದವ್ ಜೊತೆಗೆ ಮಹಾಗಠಬಂಧನ್, ಅದರಲ್ಲೂ ವಿಶೇಷವಾಗಿ ತೇಜಸ್ವಿ ಯಾದವ್ ಅವರಿಗೆ ಒಂದು ಕೌಂಟರ್ ಲೆಕ್ಕದಲ್ಲಿ ಪೋಸ್ಟರ್ ಅನ್ನ ಅಂಟಿಸಿರುವಂತದ್ದು ಇದೀಗ ಈ ಚುನಾವಣಾ ಫಲಿತಾಂಶದ ಟೋಟಲ್ ಇಡೀ ಇವತ್ತಿನ ಚುನಾವಣಾ ಫಲಿತಾಂಶದಲ್ಲೇ ಅದೊಂದು ಹೈಲೈಟ್ ಅಂತಾನೆ ಹೇಳ್ಬೋದಾಗಿದೆ, ಟೈಗರ್ ಅಭಿ ಜಿಂದಾಹೆ ಅನ್ನೋ ಒಂದು ಪೋಸ್ಟ್. ತಾರಾಪುರ್ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಸಾಮ್ರಾಟ್ ಚೌಧರಿ ಈ ಹಿಂದೆ ಹೇಳಲಾಗ್ತಾ ಇತ್ತು. ಯಾಕಂದ್ರೆ ಅವರು ಬಿಜೆಪಿಯಲ್ಲಿ ಒಬ್ಬ ಪ್ರಬಲ ನಾಯಕರಾಗಿ ಗುರುತಿಸಿಕೊಂಡ್ರು, ಅವರನ್ನೇ CM ಅಭ್ಯರ್ಥಿಯನ್ನಾಗಿ ಮಾಡಬಹುದು, ಘೋಷಣೆ ಮಾಡಬಹುದು ಎಂದು ಬಿಂಬಿಸಲಾಗಿತ್ತು ಆ ಸಂದರ್ಭದಲ್ಲಿ. ಆದ್ರೆ ಬಿಜೆಪಿ ಅದಕ್ಕೆ ಇದುವರೆಗೂ ಆಸ್ಪದವನ್ನು ನೀಡಿಲ್ಲ. ಆದ್ರೆ ಅವರೂ ಸಹ ಇದೀಗ ಮುನ್ನಡೆಯನ್ನು ಕಾಯ್ದುಕೊಂಡು ಬರ್ತಾ ಇದ್ದಾರೆ ತಾರಾಪುರ್ ಕ್ಷೇತ್ರದಿಂದ. ಜೊತೆಗೆ ರಾಘೋಪುರ್ ಕ್ಷೇತ್ರದಲ್ಲಿ ಆರಂಭದಲ್ಲಿಯೂ ಸಹ ತೇಜಸ್ವಿ ಯಾದವ್ ಅವರನ್ನು ಮುನ್ನಡೆಯನ್ನು ಕಾಯ್ದುಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಅಲಿನಗರದಲ್ಲಿಯೂ ಮೈಥಿಲಿ ಠಾಕೂರ್ ಯಾವ ಗಾಯಕಿಯನ್ನ ತಂದು ಬಿಜೆಪಿ ಚುನಾವಣೆ ಅಭ್ಯರ್ಥಿಯನ್ನಾಗಿ ಮಾಡಿ ಟಿಕೆಟ್ ನೀಡಿ ಪ್ರಚಾರವನ್ನು ಖುದ್ದು ನರೇಂದ್ರ ಮೋದಿ ಅವರು ಮಾಡಿದ್ರು. ಆ ಅಭ್ಯರ್ಥಿಯು ಇದೀಗ ಮುನ್ನಡೆಯನ್ನ ಕಾಯ್ದುಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಬಿಹಾರದಲ್ಲಿ ಸಾಕಷ್ಟು ಕ್ಷೇತ್ರಗಳಲ್ಲಿ RJD, BJP, Congress, JDU ಮುನ್ನಡೆಯನ್ನ ಕಾಯ್ದುಕೊಂಡು ಬರ್ತಾ ಇರುವಂತದ್ದು. ಆದರೆ ಮತ್ತೊಂದು ವಿಚಾರ ನೋಡ್ಬೇಕಾದ್ರೆ ಮಹುವಾ ವಿಧಾನಸಭಾ ಕ್ಷೇತ್ರ, ಯಾವ ವೈಶಾಲಿ ಜಿಲ್ಲೆಯಲ್ಲಿ ಬರುವ ಮಹುವಾ ವಿಧಾನಸಭಾ ಕ್ಷೇತ್ರ, ಇವರು ಲಾಲು ಪ್ರಸಾದ್ ಯಾದವ್ ಪುತ್ರ ತೇಜ್ ಪ್ರತಾಪ್ ಯಾದವ್ ಇವರು ಜನಶಕ್ತಿ ಜನತಾ ಪಾರ್ಟಿ ಅಂತ ಪಕ್ಷವನ್ನ ಕಟ್ಟಿಕೊಂಡು ಅಭ್ಯರ್ಥಿಯಾಗಿ ಮಹುವಾ ವಿಧಾನಸಭಾ ಕ್ಷೇತ್ರದಿಂದ ಚುನಾವಣೆಯನ್ನ ಸ್ಪರ್ಧೆ ಮಾಡಿ ಕಣಕ್ಕಿಳಿದಿದ್ರು. ಆದ್ರೆ ಅವರೂ ಸಹ ಇದೀಗ ಆ ವಿಧಾನಸಭಾ ಕ್ಷೇತ್ರದಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡು ಬರ್ತಾ ಇದ್ದಾರೆ. ಪಕ್ಷದಿಂದ ಅವರನ್ನ ಉಚ್ಚಾಟನೆ ಮಾಡಿದ ಬಳಿಕ ಸ್ವಂತ ಪಕ್ಷವನ್ನ ಕಟ್ಟಿಕೊಂಡು ತಮ್ಮದೇ ಆದ ರೀತಿಯಲ್ಲಿ ತೇಜ್ ಪ್ರತಾಪ್ ಯಾದವ್ ರಾಜಕಾರಣವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. RJD ಹೊರಬಂದ ನಂತರ ಪಕ್ಷವನ್ನು ಕಟ್ಟಿಕೊಂಡು ಸಂಘಟನೆ ಮಾಡಿ ಈ ಬಾರಿ ಚುನಾವಣೆಯನ್ನು ಸಹ ಅವರು ಎದುರಿಸ್ತಾ ಇರುವಂತದ್ದು. ಈಗಾಗಲೇ ಬಿಹಾರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಚುನಾವಣೋತ್ತರ ಸಮೀಕ್ಷೆಗಳಲ್ಲೂ ಸಹ NDA ಮುನ್ನಡೆಯನ್ನ ಕಾಯ್ದುಕೊಂಡಿತ್ತು. ಅಂದ್ರೆ NDA ಗೆಲುವನ್ನ ಸಾಧಿಸುತ್ತೆ ಸಾಕಷ್ಟು, ಅಂದ್ರೆ ಮ್ಯಾಜಿಕ್ ನಂಬರ್ ಅನ್ನ ದಾಟಿಯೂ ಸಹ NDA 134ರಿಂದ 140 ಅಂತ ಒಂದು ಸಮೀಕ್ಷೆ ಹೇಳಿದ್ರೆ 160 ಇನ್ನೊಂದು ಸಮೀಕ್ಷೆ ಹೇಳುತ್ತೆ. ಹಿಂಗೆ ಹಲವು ಸಮೀಕ್ಷೆ ಸಂಸ್ಥೆಗಳು ತಮ್ಮದೇ ಆದ ರೀತಿಯಲ್ಲಿ ಚುನಾವಣೋತ್ತರ ಭವಿಷ್ಯವನ್ನ ನುಡಿದಿದ್ವು. NDA ಅಧಿಕಾರವನ್ನು ಹಿಡಿಯುತ್ತೆ ಅನ್ನೋದು ಎಲ್ಲ ಚುನಾವಣಾ ಫಲಿತಾಂಶ ಅಥವಾ ಚುನಾವಣೋತ್ತರ ಸಮೀಕ್ಷೆಗಳ ಒಂದು ಭವಿಷ್ಯವಾಗಿತ್ತು. ಆದರೆ ಅದು ಒಂದು ಎಲ್ಲೋ ಒಂದು ಕಡೆ ನಿಜವಾಗುತ್ತಾ, ನಿಜವಾಗ್ಲೂ ಇನ್ನೇನು ಕೆಲವೇ ಕ್ಷಣಗಳು ಬಾಕಿ ಉಳಿದಿವೆ ಅನ್ನೋದು ಇದೀಗ ಎಲ್ಲ ರಾಜಕೀಯ ವಿಶ್ಲೇಷಕರ ಜೊತೆಗೆ ಬಿಜೆಪಿ ನಾಯಕರ, NDA ನಾಯಕರ ಒಂದು ಮಾತಾಗಿರುವಂತದ್ದು.
ಇನ್ನೊಂದು, ಈ ಬಿಹಾರದ ಒಂದು ಈ ಮಹಾಗಠಬಂಧನ ವಿಚಾರಕ್ಕೆ ನೋಡಿದಾಗ ಸೀಟ್ ಶೇರಿಂಗ್ ವಿಚಾರದಲ್ಲಿ ಸಾಕಷ್ಟು ಆರಂಭಿಕದಲ್ಲಿ ಗೊಂದಲಗಳಿದ್ವು, ಅಸಮಾಧಾನಗಳಿದ್ವು. ನಾನು ಇಷ್ಟೇ ಸೀಟ್ ಬಿಟ್ಕೊಡ್ತೀನಿ ಅನ್ನೋ ಮಾತನ್ನ ತೇಜಸ್ವಿ ಯಾದವ್ ಅವರು ಹೇಳ್ತಾ ಇದ್ರು. ಅಂದ್ರೆ ಕಡಿಮೆ ಸೀಟನ್ನ ಕಾಂಗ್ರೆಸ್ಗೆ ಬಿಟ್ಕೊಡ್ತೀನಿ ಅನ್ನೋ ಮಾತನ್ನ ತೇಜಸ್ವಿ ಯಾದವ್ ಅವರು ಹೇಳ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಎಲ್ಲ ಒಂದ್ ಕಡೆ ಮೈತ್ರಿ ಮುರಿದು ಬೀಳುತ್ತಾ ಅನ್ನೋ ಮುರಿದು ಬೀಳೋ ಹಂತಕ್ಕೂ ತಲುಪಿರುವಂಥದ್ದು. ಆದರೆ ಅಂತಿಮವಾಗಿ ರಾಹುಲ್ ಗಾಂಧಿ ಎಂಟ್ರಿ ಕೊಟ್ಟು ಇದ್ರ ಬಗ್ಗೆ ಚರ್ಚೆ ಮಾಡಿ ತೇಜಸ್ವಿ ಯಾದವ್ ಅವರು ಮನವೊಲಿಸಿ ಒಂದು 61 ಸ್ಥಾನಗಳನ್ನ ಕಾಂಗ್ರೆಸ್ ಅಲ್ಲಿ ಪಡೆದುಕೊಳ್ಳಲು ಯಶಸ್ವಿಯಾಗಿತ್ತು. ಆದರೆ ಇದೀಗ ಕಾಂಗ್ರೆಸ್ ಸಹ 19 ಸ್ಥಾನಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡು ಬರ್ತಾ ಇರುವಂಥದ್ದು. ಬಿಜೆಪಿ 61, JDU 71, LJP 16, ಇತರ ಪಕ್ಷಗಳು ಅಂದ್ರೆ ಇತರ ಅಭ್ಯರ್ಥಿಗಳು 5 ಸ್ಥಾನಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡು ಬರ್ತಾ ಇರುವಂಥದ್ದು. ಗೊತ್ತಿಲ್ಲ ಮುಂದಿನ ಹಂತಗಳಲ್ಲಿ ಯಾವ ರೀತಿಯಾಗಿ ಬಿಹಾರ ವಿಧಾನಸಭಾ ಚುನಾವಣಾ ಫಲಿತಾಂಶದ ಟ್ರೆಂಡ್ ಬದಲಾಗುತ್ತೆ, ಮುನ್ನಡೆ ಯಾರು ಕಾಯ್ದುಕೊಳ್ತಾರೆ, ಯಾವ ಪಕ್ಷದ ಅಭ್ಯರ್ಥಿಗಳು ಎಷ್ಟು ಸ್ಥಾನಗಳಲ್ಲಿ ಅಥವಾ ಯಾವ ಪಕ್ಷ ಎಷ್ಟು ಸ್ಥಾನಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಳ್ಳುತ್ತೆ ಅನ್ನೋದನ್ನು ಮುಂದಿನ ಹಂತಗಳಲ್ಲಿ ನಿಮ್ಮ ಮುಂದಿಡುವ ಪ್ರಯತ್ನವನ್ನ ನಾವು ಮಾಡ್ತೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.